ಇವತ್ತಿನ ಯುವಜನತೆ ಅರ್ಧ ಜನ ಸೋಷಿಯಲ್ ಮೀಡಿಯಾದಿಂದ ಹಾಳಾಗೋಗ್ತಾ ಇದ್ರೆ, ಇನ್ನು ಉಳಿದಂತಹ ಅರ್ಧ ಜನ ಮಾದಕ ವಸ್ತುಗಳಿಂದ ಕೆಟ್ಟು ಹೋಗ್ತಾ ಇದ್ದಾರೆ. ಹಳ್ಳ ಹಿಡಿದಿರುವ ಈ ವ್ಯವಸ್ಥೆಯಿಂದ ಖಡಕ್ ಪೊಲೀಸ್ ಆಫೀಸರ್ ಸಿಮ್ಮಿಣಿ ಸಿಡಿದಿದ್ರೆ ಹೇಗಿರುತ್ತಲ್ವ? ಈ ಒಂದು ವ್ಯವಸ್ಥೆ ದಿಕ್ಕು ತಪ್ಪೋದಕ್ಕೆ ಕಾರಣವಾದವರು ಹಣ, ರಾಜಕೀಯ, ರೌಡಿಸಂ ಮುಂತಾದ ಬಲಗಳಿಂದ ಸಾಕಷ್ಟು ಬಲ ಪಡೆದವರು. ಎಲ್ಲರನ್ನ ಈ ಅಧಿಕಾರಿ ತನ್ನದೇ ಆದ ತಂಡವನ್ನ ಕಟ್ಟಿ ನಿಂತರೆ ಆಕೆ ನವಯುಗ ನವಯುಗದ ದುರ್ಗೆಯಂತೆ ಪರಿಣಾಮ ಬೀರುತ್ತಾಳೆ. ಆಕೆಯ ಶ್ರದ್ಧೆ, ಪ್ರಾಮಾಣಿಕತೆಗೆ ಭ್ರಷ್ಟರು ತಲೆಬಾಗಲೇಬೇಕು. ಆಕೆಯ ಜೊತೆ ಬದಲಾದ ಯುವಕ ಯುವತಿಯರು ಆಕೆಯ ಕೆಲಸದ ಜೊತೆ ಕೈ ಜೋಡಿಸಿದ್ರೆ ರಾಮರಾಜ್ಯ ಸ್ಥಾಪನೆಯಾಗುತ್ತೆ ಎಂಬ ಚಿತ್ರಣವನ್ನು ಮೂಡಿಸಿರುವ ಇತ್ತೀಚೆಗೆ ಬಿಡುಗಡೆಯಾದ ಸಿನಿಮಾ ಸಾಬೀತುಪಡಿಸಿದೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಈ ಸಿನಿಮಾದ ಭೀಮ ತೂಕ ಲೇಡಿ ಪೊಲೀಸ್ ಆಫೀಸರ್ ಹಾಗೂ ಅವರ ನಟನೆ. ಪೊಲೀಸ್ ಆಫೀಸರ್ ಆಗಿ ತಮ್ಮ ಮೊದಲ ಚಿತ್ರದಲ್ಲಿ ನಟಿಸಿ ಛಾಪನ್ನ ಮೂಡಿಸಿದವರು ಪ್ರಿಯಾ ಶತಮರ್ಷನ್. ಈ ಚಿತ್ರವನ್ನು ನೋಡಿ ಬಂದಂಥವರು ಪ್ರಿಯಾ ಅವರ ನಟನೆ ಹಾಗೂ ಬೆಂಕಿಯಂತಹ ಡೈಲಾಗ್ಗಳಿಗೆ ಫಿದಾ ಆಗಿದ್ದಾರೆ. ಈ ಸಿನಿಮಾದಲ್ಲಿ ನಟಿಯ ಇನ್ಸ್ಪೆಕ್ಟರ್ ಗಿರಿಜಾ ಅವರ ಪಾತ್ರ ಪ್ರಭಾವ ಬೀರಿದೆ. ಮೊದಲ ಸಿನಿಮಾ ಆದರೂ ಕೂಡ ಅವರ ನಟನೆಯಲ್ಲಿ ಪ್ರೌಢತೆ ತುಂಬಿದೆ. ಮೊದಲ ಸಿನಿಮಾ ಎಂಬ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು ನಟಿಸಿದ್ದಾರೆ. ಮುಖ್ಯವಾಗಿ ಅವರ ಪಾತ್ರಕ್ಕೆ ಹಾಗೂ ಅವರು ಧರಿಸಿದಂತಹ ದಿರಿಸಿಗೆ ತಕ್ಕನಾದ ನ್ಯಾಯವನ್ನು ಒದಗಿಸಿದ್ದಾರೆ. ಇಂತಹ ಒಂದು ಅದ್ಭುತ ಪ್ರತಿಭೆಯನ್ನ ಕನ್ನಡ ನಾಡಿಗೆ ಹುಡುಕಿಕೊಟ್ಟಂತಹ ದುನಿಯಾ ವಿಜಯ್ ಅವರಿಗೆ ಒಂದು ವಂದನೆಯನ್ನ ಸಲ್ಲಿಸೋಣ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತಹ ಸಲಗ ಕೂಡ ದುನಿಯಾ ವಿಜಯ್ ಅವರ ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ಅದರಲ್ಲಿ ಹೊಸ ಕಲಾವಿದರಾದ ಮಂಜು ಅವರು ಈ ಸಿನಿಮಾದಲ್ಲಿ ಮಿಂಚಿದ್ರು. ಇನ್ನು ಈ ಚಿತ್ರದಲ್ಲಿ ಪ್ರಮುಖ ಆಕರ್ಷಣೆ ಗಿರಿಜಾ ಪಾತ್ರ. ಅಂದಹಾಗೆ ಈ ಸಿನಿಮಾಗೆ ಹೊಸಬರಾದರೂ ಕೂಡ ನಟನೆಗೆ ಹೊಸಬರಲ್ಲ. ರಂಗಭೂಮಿಯ ಮೂಲಕ ಬಂದಿರುವಂತಹ ಇವರು ಹಲವು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಭೀಮಾ ಅವರ ಮೊದಲ ಸಿನಿಮಾ ಏನಲ್ಲ, ಈ ಹಿಂದೆಯೂ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಭೀಮಾ ಅವರ ಕೆರಿಯರ್ಗೆ ಟರ್ನಿಂಗ್ ಪಾಯಿಂಟ್ ತಂದುಕೊಟ್ಟಂತಹ ಸಿನಿಮಾ. ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತಹ ಮೊದಲ ಸಿನಿಮಾ. ಮೈಸೂರಿನ ಮೂಲದವರಾದ ಪ್ರಿಯಾ ಅವರು ಒಂದು ಮಧ್ಯಮ ಹಾಗೂ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಜನಿಸಿದವರು. ಹಿಂದಿನಿಂದಲೂ ತುಂಬಾ ಚುರುಕು ಸ್ವಭಾವದವರಾಗಿದ್ದ ಇವರು ಓದಿನಲ್ಲಿ ತುಂಬಾನೇ ಮುದ್ದಿದ್ರು. ನಟನೆ, ಗಾಯನ, ಫ್ಯಾಷನ್ ಡಿಸೈನಿಂಗ್ ಮೊದಲಾದ ಹವ್ಯಾಸಗಳಲ್ಲಿ ಅವರಿಗೆ ಮೊದಲಿನಿಂದಲೂ ಅಭಿರುಚಿ ಇತ್ತು. ಶಾಲಾ ಕಾಲೇಜು ದಿನಗಳಲ್ಲಿ ಮುಂದೆ ತಾವೂ ಒಬ್ಬ ಪೊಲೀಸ್ ಅಧಿಕಾರಿ ಆಗಬೇಕು ಎಂದು ಕಂಡಿದ್ದಂತಹ ಆಶಯ ಭೀಮಾ ಚಿತ್ರದ ಮೂಲಕ ಸಾಕಾರವಾಗಿದೆ ಅಂತ ಹೇಳ್ಬೋದು. ಮಂಡ್ಯ ರಮೇಶ್ ಅವರ ನಟನಾ ಶಾಲೆಯಲ್ಲಿ ಪ್ರಿಯಾ ಅವರು ನಟನೆಯನ್ನ ಕಲಿತವರು. ಈ ಒಂದು ಶಾಲೆಯಲ್ಲಿ ಎರಡ್ ಸಾವಿರದ ಒಂಬತ್ತು ಹಾಗೂ ಹತ್ತರಿಂದಲೂ ಇವರು ವಿದ್ಯಾರ್ಥಿಯಾಗಿದ್ದವರು. ಇವರ ರಂಗಭೂಮಿಯ ಅನುಭವಕ್ಕೆ ಒಂದು ದಶಕಕ್ಕೂ ಮೀರಿದ ವಯಸ್ಸು.
ಈ ಸಲ ಬುದ್ಧ ಕೋಟಿ, ಟ್ವೆಂಟಿ ಟ್ವೆಂಟಿ ಒನ್, ರಾಮ ರಾಮಾರೆ ಮೊದಲಾದ ಚಿತ್ರಗಳಲ್ಲಿ ಪ್ರಿಯಾ ನಟಿಸಿದ್ದಾರೆ. ಈಗ ರಿಲೀಸ್ ಆದ ಭೀಮಾ ಸಿನಿಮಾ ಇವರ ವೃತ್ತಿ ಬದುಕಿನ ಬೆಂಚ್ ಮಾರ್ಕ್ ಸಿನಿಮಾ ಆಗಿದೆ. ಸಿನಿಮಾದಲ್ಲಿ ಇವರು ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ರೌಡಿಗಳಿಗೆ ಆವಾಸ್ ಆಗ್ತಾ ಇದ್ರೆ ನೋಡಿದ್ರೇ ರೋಮಾಂಚನ ಆಗುತ್ತೆ. ಸಮಾಜದಲ್ಲಿ ಇಂತಹ ಅಧಿಕಾರಿಗಳು ಇದ್ರೆ ಸಮಾಜ ಬದಲಾಗೋದಕ್ಕೆ ಹೆಚ್ಚಿನ ಸಮಯ ಬೇಡ ಅನ್ನೋದು ಸಿನಿಮಾ ನೋಡಿದವರ ಅಭಿಪ್ರಾಯ. ಅನೇಕ ನಾಟಕಗಳಲ್ಲಿ ಅಭಿನಯಿಸಿರುವ ಪ್ರಿಯಾ ಹಲವು ಸ್ಟೇಜ್ ಶೋಗಳನ್ನು ಕೊಟ್ಟ ಕಲಾವಿದೆ. ಹಾಗಾಗಿ ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ ತಕ್ಕನಾದ ಹಾವ ಭಾವ ರೂಪಿಸ್ಕೊಳ್ಳೋದು ಅವರಿಗೆ ಕಷ್ಟವಾದ ಕೆಲಸವೇನಲ್ಲ. ರಂಗಭೂಮಿಯ ಅಭಿನಯ ಇದೆಯಲ್ಲ, ಅದನ್ನು ಎಲ್ಲ ಅಭಿನಯದ ತಾಯಿ ಅಂತಾನೆ ಹೇಳ್ಬೋದು. ರಂಗಭೂಮಿಯಿಂದ ಬಂದು ಸಿನಿಮಾದಲ್ಲಿ ಭವ್ಯವಾಗಿ ಬೆಳೆದು ನಿಂತ ಸಾಲು ಸಾಲು ಉನ್ನತ ನಟ ನಟಿಯರು ಇದ್ದಾರೆ. ರಂಗಭೂಮಿ ಯಾವುದೇ ಕಲಾವಿದನಿಗೆ ಭದ್ರವಾದ ಬುನಾದಿಯನ್ನು ಹಾಕಿಕೊಡುತ್ತೆ. ನಿಜ ಜೀವನದಲ್ಲೂ ಕೂಡ ಈ ಪ್ರಿಯ ನೇರ ನಡೆ ನುಡಿಯವರು. ಸದಾ ಮುಖದಲ್ಲಿ ನಗು ತುಂಬಿಕೊಂಡು ಮಾತನಾಡುವ ಇವರು ಬೋಲ್ಡ್ ಮನಸ್ಥಿತಿಯುಳ್ಳವರು. ಹೀಗಾಗಿ ಭೀಮಾ ಚಿತ್ರದ ಪಾತ್ರ ಅವರಿಗೆ ಹೆಚ್ಚು ಒಪ್ಪಿದೆ ಅಂತಾನೆ ಹೇಳ್ಬೋದು. ಈ ಪ್ರಿಯ ಕಲರ್ಸ್ ವಾಹಿನಿಯ ಕೆಲವು ಸೀರಿಯಲ್ಗಳಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಹಾಗೆಯೇ ಒಂದಲ್ಲ ಎರಡಲ್ಲ ಎಂಬ ಚಿತ್ರಕ್ಕೆ ಇವರೇ ಮುಖ್ಯ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾರೆ. ಭೀಮಾ ಚಿತ್ರಕ್ಕೆ ಇವರ ಆಯ್ಕೆ ಆಗಿದೆ ಒಂದು ಇಂಟ್ರೆಸ್ಟಿಂಗ್ ಕತೆ ಅಂತಾನೆ ಹೇಳಬಹುದು. ಅದು ಹೇಗೆ ಅಂದರೆ, ಪ್ರಿಯಾ ಅವರ ಪರಿಚಯ ದುನಿಯಾ ವಿಜಯ್ ಅವರಿಗೆ ಈ ಮುಂಚೆನೇ ಆಗಿರುತ್ತೆ. ಪ್ರಿಯಾ ಅವರ ಪತಿ ಅವಿನಾಶ್ ಅವರಿಂದ ಪರಿಚಯ ಆಗಿರ್ತಾರೆ. ಈ ಅವಿನಾಶ್ ಬೇರೆ ಯಾರು ಅಲ್ಲ, ಅವಿನಾಶ್ ಶತವರ್ಷನ್. ಇವರು ಕೂಡ ಒಬ್ಬರು ಅದ್ಭುತ ಕಲಾವಿದ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ ಹೊಂದಿಸಿ ಬರೆಯಿರಿ, ರಂಗನಾಯಕ, ದಯವಿಟ್ಟು ಗಮನಿಸಿ, ಹೀಗೆ ಮುಂತಾದ ಚಿತ್ರಗಳಲ್ಲಿ ಅವರನ್ನು ನೋಡಿರ್ತೀರಿ. ಗಂಡ ಹೆಂಡತಿ ಇಬ್ಬರೂ ಕೂಡ ಒಳ್ಳೆಯ ಕಲಾವಿದರು, ಸಂಶಯವೇ ಇಲ್ಲ. ಇನ್ನು ಸಲಗ ಸಿನಿಮಾದಲ್ಲಿ ಕೆಲಸ ಮಾಡಲು ದುನಿಯಾ ವಿಜಯ್ ಅವರು ಹೊಸ ಕಲಾಪಡೆಯನ್ನು ಹುಡುಕ್ತಾ ಇದ್ರು. ಈ ಸಲದ ಚಿತ್ರದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಡೆಯುತ್ತೆ ಕಾರ್ಯಕ್ರಮ. ಅಲ್ಲಿ ಪ್ರಿಯಾ ಅವರನ್ನು ನೋಡಿದಂಥ ವಿಜಯ್ ಅವರು ತಮ್ಮ ಮುಂದಿನ ಚಿತ್ರಕ್ಕೆ ಅಂದರೆ ಭೀಮಾ ಚಿತ್ರಕ್ಕೆ ಅವರನ್ನು ಆಯ್ಕೆ ಮಾಡಿರ್ತಾರೆ. ದುನಿಯಾ ವಿಜಯ್ ಅವರು ಸ್ವತಃ ಸೈಡ್ ರೋಲ್ಗಳಲ್ಲಿ, ಸ್ಟಂಟ್ಗಳಲ್ಲಿ ಅಭಿನಯಿಸಿ ಏಳು ಬೀಳುಗಳನ್ನು ನೋಡಿಕೊಂಡು ಆಮೇಲೆ ನಾಯಕರಾಗಿ ಬಡ್ತಿ ಪಡೆದಂಥವ್ರು. ಹಾಗಾಗಿ ಅವರಿಗೆ ಹೊಸ ಪ್ರತಿಭೆಗಳ ಮೇಲೆ ಏನೋ ಒಂದು ಆಶಯ, ಹೊಸ ಪ್ರತಿಭೆಗಳು ಮುನ್ನೆಲೆಗೆ ಬರಬೇಕು ಅಂತ ಶ್ರಮ ವಹಿಸ್ತಾರೆ. ಹಲವು ಸ್ಟಾರ್ ನಟ ನಟಿಯರು ಚಿತ್ರಗಳು ಈಗ ಹೇಳಿ ಹೆಸರಿಲ್ಲದಂತೆ ಮಕಾಡೆ ಮಲಗ್ತಾ ಇದೆ. ಅಂಥದ್ರಲ್ಲಿ ಹೊಸ ಪ್ರತಿಭೆಗಳನ್ನು ಕರ್ಕೊಬಂದು, ಹೊಸ ಕಲಾವಿದರನ್ನ ಹುಡುಕಿಕೊಂಡು ಬಂದು ಚಿತ್ರವನ್ನು ನಿರ್ಮಿಸಿ ದುಡ್ಡು ಹಾಕಿ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಧೈರ್ಯ ಬೇಕು. ಅದು ವಿಜಯ್ ಅವರಲ್ಲಿದೆ. ಇದೇ ರೀತಿ ದುನಿಯಾ ಸೂರಿ ಕೂಡ ಈ ರೀತಿಯ ಪ್ರಯತ್ನಕ್ಕೆ ಕೈ ಹಾಕಿ ಸಕ್ಸಸ್ ಆದಂಥವ್ರು. ಅವರಿಂದ ಅನೇಕ ಪ್ರತಿಭೆಗಳು ಬೆಳಕಿಗೆ ಬರೋದಕ್ಕೆ ಸಹಾಯ ಆಯಿತು. ವಿಜಯ್ ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದು ಇದೇ ದುನಿಯಾ ಸೂರಿ. ಹಾಗಾಗಿ ಇವತ್ತಿಗೂ ಕೂಡ ಅವರನ್ನ ತಮ್ಮ ಗುರುಗಳು ಅಂತಾರೆ. ಭೀಮಾ ಚಿತ್ರದ ನಾಯಕಿ ಅಶ್ವಿನಿ ಅವರು ಕೂಡ ಚಿತ್ರರಂಗಕ್ಕೆ ಸಿಕ್ಕ ನೂತನ ಪ್ರತಿಭೆ. ಅವರ ನಟನೆಯೂ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಪ್ರಿಯಾ ತರಹದ ಕಲಾವಿದರ ಅವಶ್ಯಕತೆ ಚಿತ್ರರಂಗಕ್ಕೆ ಇದೆ ಅಂದರೆ ತಪ್ಪಾಗಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಭೀಮಾ ಚಿತ್ರದ ಚಿತ್ರೀಕರಣ ಶುರುವಾಗಿತ್ತು. ಎರಡು ವರ್ಷದ ಬಳಿಕ ರಿಲೀಸ್ ಆಗಿರುವ ಭೀಮಾ ಇದೀಗ ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣ್ತಾ ಇದೆ.
ದುನಿಯಾ ವಿಜಯ್ ಅವರ ನಟನೆಗಿಂತಲೂ ಪ್ರಿಯಾ ಅವರ ನಟನೆಗೆ ಜನರು ಹೆಚ್ಚು ಮಾರು ಹೋಗಿದ್ದಾರೆ. ಅವರ ಅಭಿನಯದ ಬಗ್ಗೆ ಇದುವರೆಗೂ ಕೂಡ ಒಂದು ನೆಗೆಟಿವ್ ಕಮೆಂಟ್ಗಳು ಕೊಟ್ಟಿಲ್ಲ. ಭೀಮಾ ಚಿತ್ರದಲ್ಲಿ ಇರುವಂತಹ ಕ್ರೌರ್ಯ, ರಕ್ತಪಾತ, ಸೆನ್ಸರ್ ಇಲ್ಲದ ಡೈಲಾಗ್ಗಳು ಇದೆಲ್ಲದರ ಹೊರತಾಗಿ ಒಂದಷ್ಟು ಗಂಭೀರ ಮತ್ತು ಗಮನಾರ್ಹ ಅಂಶಗಳಿವೆ. ಯಾವುದೇ ಒಂದು ವ್ಯವಸ್ಥೆ ಅಥವಾ ಕೆಟ್ಟ ವ್ಯವಸ್ಥೆ ಬೆಳೆಯೋದಕ್ಕೆ ರೌಡಿಗಳ ಜೊತೆ ಅವರನ್ನು ಮಟ್ಟ ಹಾಕಬೇಕಾದಂಥ ಕೆಲ ರಾಜಕಾರಣಿ ಹಾಗೂ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಸಾಥ್ ಕೂಡ ಇರುತ್ತೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಕೆಲವು ರಾಜಕಾರಣಿಗಳನ್ನು, ಭ್ರಷ್ಟ ಪೊಲೀಸ್ ಅಧಿಕಾರಿಗಳನ್ನು ನೇರವಾಗಿ ತೋರಿಸ್ತಾರೆ. ಅಂಥವರ ನಡುವೆ ಪ್ರಾಮಾಣಿಕ ಅಧಿಕಾರಿಗಳು ಇರ್ತಾರೆ ಅನ್ನೋದನ್ನು ಪ್ರಿಯಾ ಅವರ ಪಾತ್ರ ನಿರೂಪಿಸುತ್ತೆ. ಚಿತ್ರದಲ್ಲಿ ಅವರು ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳನ್ನು, ಪೊಲೀಸ್ ಆಫೀಸರ್ಗಳನ್ನು ದಿಟ್ಟವಾಗಿ ಎದುರಿಸುವಂತಹ ಸೀನ್ಗಳು ರೋಚಕವಾಗಿ ಮೂಡಿಬಂದಿದೆ. ಪ್ರಿಯಾ ಅವರು ಸಿನಿಮಾಕ್ಕೆ ಅಡಿಕ್ಟ್ ಆಗಿದ್ದಾರಂತೆ. ಅವರಿಗೆ ಟಿವಿ ನೋಡೋದು, ಸಿನಿಮಾ ನೋಡೋದು ಅಂದರೆ ಎಲ್ಲಿಲ್ಲದ ಆಸಕ್ತಿ. ಸಿನಿಮಾದಲ್ಲಿ ತೋರಿಸುವಂತಹ ರಫ್ ಆ್ಯಂಡ್ ಟಫ್ ಪೊಲೀಸ್ ಅಧಿಕಾರಿಗಳ ಅನುಕರಣೆ ಮಾಡ್ತಾ ಇದ್ದಂತಹ ಪ್ರಿಯಾ ಅವರಿಗೆ ತಾನೂ ಮುಂದೆ ಪೊಲೀಸ್ ಅಧಿಕಾರಿ ಆಗಬೇಕು ಎಂಬ ಆಸೆ ಇತ್ತು. ಇವರಿಗೆ ರಂಗಭೂಮಿಯ ಜೊತೆ ನಂಟು ಶುರುವಾಗಿದ್ದು ರೋಚಕ ಕತೆ. ಕಿರುತೆರೆ ಹಾಗೂ ಹಿರುತೆರೆಯಲ್ಲಿ ಹಲವು ಪಾತ್ರಗಳಿಗೆ ಬಣ್ಣ ಹಚ್ಚಿದ್ರು. ಎಷ್ಟೇ ಪಾತ್ರಗಳನ್ನು ಮಾಡಿದ್ರೂ ಕೂಡ ನೋಡುಗರ ಮೇಲೆ ಪ್ರಭಾವ ಬೀರುವಂತಹ ಪಾತ್ರ ಮಾಡೋವರೆಗೂ ಯಾರೂ ಅವರನ್ನು ಗುರುತಿಸೋದಿಲ್ಲ. ಅದೇ ರೀತಿ ಪ್ರಿಯಾ ಅವರಿಗೆ ಗಿರಿಜಾ ಪಾತ್ರ ಅಂಥದ್ದೊಂದು ತಿರುವು ತಂದುಕೊಟ್ಟಿದೆ. ಪ್ರಿಯಾ ಹಾಗೂ ಅವಿನಾಶ್ ಇವತ್ತಿಗೂ ಕೂಡ ರಂಗಭೂಮಿಯ ಜೊತೆ ಅದೇ ನಂಟನ್ನು ಇಟ್ಕೊಂಡಿದ್ದಾರೆ. ಈಗ ಅವರಿಗೆ ಭರವಸೆಯ ಹಾದಿ ಶುರುವಾಗಿದೆ. ಮುಂದೆ ಹೆಚ್ಚಿನ ಅವಕಾಶಗಳು ಸಿಗುವಂತಹ ನಿರೀಕ್ಷೆ ಇದೆ. ಈ ಪ್ರಿಯಾ ಅವರು ಇನ್ನಷ್ಟು ಹೆಚ್ಚಿನ ಪಾತ್ರಗಳಲ್ಲಿ ನಟಿಸಲಿ, ಇವರಿಗೆ ಇನ್ನಷ್ಟು ಹೆಚ್ಚಿನ ಅವಕಾಶಗಳು ಸಿಗಲಿ, ಅವರ ನಟನಾ ಬದುಕು ಇನ್ನಷ್ಟು ಪ್ರಜ್ವಲಿಸುವಂತಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.